ಮೊದಲನೇದಾಗಿ ದಾವಣಗೆರೆಗೆ ಬಂದಿರೋದು ಮಾರ್ಟಿನ್ಗೆ ಆ್ಯಕ್ಷನ್ ಮಾಡಿರೋದು ನಿಮ್ಗೆ ಎಷ್ಟು ಸಂತೋಷ ಇದೆ ಅಕ್ಕ ತಂದಿರ್ಗು ನಮಸ್ಕಾರ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ನನ್ನ ಮೂರು ವ್ಯಕ್ತಿಗಳು ನಾನು ಪ್ರತಿ ಸರಿ ಹೇಳ್ತಾ ಇದೀನಿ ಮಾರ್ಟಿನ್ ಸಿನಿಮಾಗೆ ನನ್ನ ಮೂರು ವ್ಯಕ್ತಿ ಮೇನ್ ಮುಖ್ಯ ನನ್ನ ನಿರ್ದೇಶಕರು ಹೀರೋ ನಿರ್ಮಾಪಕರು ಇವರಿಲ್ಲ ಅಂದರೆ ಇವತ್ತಿನ ಸರ್ ನೀವೇನು ಟ್ರೈಲರಲ್ಲಿ ಆ್ಯಕ್ಷನ್ ನೋಡಿದ್ರಿ ಅದು ಮೂಡ್ ಬರ್ತಿತ್ತು ಗೊತ್ತಿಲ್ಲ ಅದಕ್ಕೆ ತುಂಬ ತುಂಬಾ ಸಪೋರ್ಟ್ ಮಾಡಿದಂಥವ್ರು ನನ್ನ ಹೀರೋ ಏನಂತಂದರೆ ಇವಾಗ ನಾರ್ಮಲ್ ಆಗಿ ಒಂದು ಸ್ಟಂಟ್ ಕಂಪೋಸ್ ಮಾಡ್ತೀವಿ ಅಂತ ಅಂದ್ಕೊಳ್ಳಿ ಸ್ಟಂಟ್ ಕಂಪೋಸ್ ಮಾಡಿದಾಗ ಒಂದು ಶಾಟ್ ಓಕೆ ನಮ್ಗೆ ಓಕೆ ಇರ್ತದೆ ಬಟ್ ಅವ್ರು ಪ್ರತಿ ಸರಿಯೂ ಬಂದು ಮಾಸ್ಟರ್ ಇನ್ನೊಂದು ಏನಾದ್ರು ಬೆಸ್ಟ್ ಮಾಡ್ತೀನಿ ಇನ್ನೊಂದು ಬೆಸ್ಟ್ ಮಾಡ್ತೀನಿ ಅಂತ ನೀವು ನಂಬರು ನಂಬೋದು ಇಲ್ಲಾಂದರೆ ಹೆಂಗಾರು ತಿಳ್ಕೊಳ್ಳಿ ಒಂದೊಂದು ಶಾಟು ಒಂದು ಐದೈದು ಸರಿ ಅವರೇ ಖುದ್ದಾಗ ಮಾಡೋರು ಯಾಕಂದರೆ ಯಾವುದು ಕೊಟ್ಟನು ಬೆಸ್ಟ್ ಆಗಿ ಕೊಡ್ಬೇಕು ಅನ್ನೋದೊಂದು ಪೂರ್ತಿ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಆಫ್ ಧ್ರುವ ಅವಕಾಶ ಥ್ಯಾಂಕ್ ಯು ನೋಡಿ ಎಷ್ಟು ಗುರುಗಳ ಮೇಲೆ ಭಕ್ತಿ ಇದೆ ಅವ್ರ ಕಾಲಿಗೆ ಬೇರೆ ನಮಸ್ಕಾರ ಮಾಡ್ತಾ ಇದ್ರೆ ಸ್ವೀಟ್ ಬಟ್ ಈ ಸಿನಿಮಾದಲ್ಲಿ ನನಗೊಂದು ಅವಕಾಶ ಸಿಕ್ಕಿದ್ಗೆ ನಿಜವಾಗ್ಲೂ ನಾನು ಪುಣ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಪ್ರತಿಯೊಬ್ಬ ಸ್ಟಂಟ್ ಇರ್ಬೋದು ಯಾವುದೇ ಒಬ್ಬ ಇರ್ಬೋದು ಒಂದು ಅವಕಾಶ ತೋರ್ಸೋದಕ್ಕೆ ಯಾವುದೋ ಒಂದು ಬೇಕೇ ಬೇಕು ಅವ್ರಿಗೆ ಕಲೆ ತೋರ್ಸೋದಕ್ಕೆ ಬಟ್ ಅದರಲ್ಲಿ ನನಗೆ ನನ್ನ ಕನ್ನಡ ಸಿನಿಮಾದಲ್ಲಿ ಒಂದು ಅವಕಾಶ ಸಿಕ್ಕಿದೆಯಲ್ಲ ಅದು ಈ ರೀತಿಗೆ ಒಂದು ದೊಡ್ಡ ಬಜೆಟಲ್ಲಿ ಒಂದು ಸಿಕ್ಕಿರೋದು ನಿಜವೂ ನನ್ನ ಪುಣ್ಯ ನಾನು ಯಾವುದೇ ಕಾರಣಕ್ಕೂ ಅದನ್ನು ಮರೆಯಲ್ಲ ಉದಯ್ ಸರ್ ಎಲ್ಲಿದ್ದೀರಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಾನು ಹೆಂಗೆ ಹೇಳ್ಬೇಕು ಥ್ಯಾಂಕ್ಸ್ ಅನ್ನೋದು ಗೊತ್ತಿಲ್ಲ ಬಟ್ ನೀವೇನು ಟ್ರೈಲರ್ ನೋಡಿದ್ರಲ್ಲ ಇದ್ರ ಹಿಂದೆಗಡೆ ನನ್ನ ಶ್ರಮ ಇಲ್ಲ ಅರ್ಜುನ್ ಶ್ರಮ ಇಲ್ಲ ಹೀರೋ ಶ್ರಮ ಇಲ್ಲ ಪ್ರೊಡ್ಯೂಸರ್ ಶ್ರಮ ಇಲ್ಲ ಹಿಂದೆ ಸಾವಿರಾರು ಜನ ಕೆಲಸ ಮಾಡಿದ್ದಾರೆ ಅಂದರೆ ಪ್ರತಿಯೊಬ್ಬ ಸಾಹಸ ಕಲಾವಿದರು ಇರ್ಬೋದು ಆಮೇಲೆ ಅಲ್ಲಿರೋಂಥ ಟೆಕ್ನಿಷಿಯನ್ಸ್ಗಳು ಲೈಟ್ ಮ್ಯಾನ್ ಇರ್ಬೋದು ಪ್ರೊಡಕ್ಷನವ್ರು ಇರ್ಬೋದು ಪ್ರತಿಯೊಬ್ಬರು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಎಂಟೇರ್ ನನ್ನ ಸ್ಟೆಂಟ್ ಟೀಮ್ಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಒಂದೇ ಒಂದು ಕ್ಲಾರಿಟಿ ಹೇಳ್ಬಿಡ್ತೀನಿ ಮೊನ್ನೆ ಒಂದು ಇಂಟರ್ವ್ಯೂಲಿ ಹೇಳಿದೆ ಆ ಕಾರ್ ಬ್ಲಾಸ್ಟ್ ಆಗಿದ್ದಕ್ಕೆ ಆಕ್ಸಿಡೆಂಟ್ ಆಗಿದ್ದಕ್ಕೆ ಒಂದು ಕೋಟಿ ರೂಪಾಯಿ ಖರ್ಚಾಯಿತು ಅಂತ ಒಂದಷ್ಟು ಮಿಸ್ಕಮ್ಯುನಿಕೇಷನ್ ಆಯಿತು ಒಂದು ಕೋಟಿ ನಾಟ್ ಫಾರ್ ಕಾರ್ ಮಾತ್ರ ಅಲ್ಲ ಆ ಕಾರ್ ಗುದ್ದಿದಾಗ ಕಾರ್ಗೆ ಒಂದು ಮೂವತ್ತು ಲಕ್ಷ ರೂಪಾಯಿ ಖರ್ಚಾಯಿತು ಅದಲ್ಲದೆ ಬಾಂಬೆ ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಎದುರುಗಡೆ ಕಾರ್ಪೊರೇಷನ್ ಕಂಬಕ್ಕೆ ಗುದ್ದಿರೋದು ಆ ಕಂಬ ರಿಪೇರಿ ಮಾಡಿಸಿದ್ದು ಮತ್ತು ಅಲ್ಲಿರೋ ಲೋಕಲ್ ಒಳಗೆ ದುಡ್ಡು ಕೊಟ್ಟಿದ್ದು ಮತ್ತು ನೆಕ್ಸ್ಟ್ ಡೇ ಇನ್ನೊಂದು ಕಾರ್ ರೆಡಿ ಮಾಡಿರೋದು ಇದೆಲ್ಲ ಸೇರಿಸಿ ಅಲ್ಲಿಗೆ ಬಂದಿರೋದು ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಅದೆಲ್ಲ ಬಿಡ್ಸೇಳಕ್ಕಾಗಿರಲಿಲ್ಲ ಇದೊಂದು ಅವಕಾಶ ಸಿಕ್ತು ನಾನು ಅದ್ರ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ ಅಂತ ಹೇಳ್ಕೊತೀನಿ ಥ್ಯಾಂಕ್ ಯು ಸೊ ಮಚ್ ಹೌದು ಐಫೋನ್ ಮೇಲೆ ಬಿಲ್ ಯಾರು ಕಟ್ತಾರೆ ಅಲ್ವಾ ಐಫೋನ್ ಜೊತೆ ಬಿಲ್ ಕಟ್ಟಬೇಕು ಫೋನ್ ಬಿಲ್ ಹಂಗೆ ಸರ್ ಇಷ್ಟು ಆನೆಸ್ಟ್ ಆಗಿ ಯಾರು ಹೇಳಿಲ್ಲ ಸರ್ ನೀವು ಸ್ಯಾಂಡಲ್ವುಡ್ಡು ಟಾಲಿವುಡ್ಡು ಕಾಲಿವುಡ್ಡು ಬಾಲಿವುಡ್ಡು ಎಲ್ಲ ಆಲ್ಮೋಸ್ಟ್ ಎಲ್ಲ ಬಿಗ್ಗೆಸ್ಟ್ ಆಫ್ ಬಿಗ್ಗೆಸ್ಟ್ ಹೀರೋಗಳಿಗೆ ಆಕ್ಷನ್ ಡೈರೆಕ್ಷನ್ ಮಾಡಿದಿರಾ ಸರ್ ಆದ್ರೆ ಅವ್ರನ್ನೆಲ್ಲ ನೋಡ ಆದ್ಮೇಲೂ ನಮ್ಮ ಕನ್ನಡದ ಹೆಮ್ಮೆಯ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವ್ರ ಬಗ್ಗೆ ಇದ್ದು ಬೇರೆ ಯಾವ ನಟನಲ್ಲೂ ನನಗೆ ಕಾಣಿಸಲ್ಲ ಅನ್ನೋಂಥ ಒಂದು ಅಂಶ ಅಂದ್ರೆ ಅದೇನು ಅದು ಇವಾಗಲೂ ಹೇಳ್ತಿದ್ರು ಅದ್ದೂರಿ ಸಿನಿಮಾ ಅದು ನೀವು ಮರ್ತಿದ್ರಲ್ಲ ನನ್ಗೆ ಗೊತ್ತಿಲ್ಲ ರಾಜರಾಜೇಶ್ವರಿ ನಗರ ಆರ್ ಚತ್ರ ಹಿಂಗ್ ಪಕ್ಕದಲ್ಲಿ ಮೆಟ್ರೋಗೆ ಏನೋ ಒಂದು ಬೋರ್ಡ್ ಹಾಕಿದಾರೆ ನೀವು ನಂಬಲ್ಲ ರನ್ನಿಂಗ್ ಮಾಡೋದು ತುಂಬಾ ರನ್ನಿಂಗ್ ಆಕ್ಷನ್ ಸೀಕ್ವೆನ್ಸ್ ಅದರಲ್ಲಿ ಇಲ್ಲಿ ಮಜಲ್ ಟೇರ್ ಆಗ್ಬಿಟ್ಟಿದೆ ಅವನಿಗೆ ಬಟ್ ಆದ್ರೆ ಅವ್ನು ಹೇಳ್ಕೊಂತಲ್ಲ ಬೈತಾ ಅವ್ರಿಗೆ ಏ ರೆಡಿ ಒನ್ ಮೋರ್ ಏನ್ ಏನ್ ಮಾಡ್ತಾ ಹೋಗಿ ಹೌಸ್ಕೊಂಡು ಕುತ್ಕೊಂಡು ಅದು ಆ ಪೇನ್ ಹಂಗೆ ಅವ್ನು ನು ಬಂದ ಮತ್ತೆ ಶಾರ್ಟ್ ನನ್ನ ಹತ್ರ ಏನಿಲ್ಲ ರೆಡಿ ಸರ್ ರೆಡಿ ಸರ್ ರೆಡಿ ಸರ್ ನಾನು ಅದು ಯಾವುದೇ ಕಾರಣಕ್ಕೂ ಕಾರಣಕ್ಕೊಂಬರಕ್ಕಾಗಲ್ಲ ನಿನ್ನ ಶ್ರಮ ಇವತ್ತು ಇಲ್ಲಿ ಗಂಟ ಕರ್ಕೊಂಡ್ಬೋದರು ಒಳ್ಳೇದಾಗ್ಲಿ ಅಷ್ಟೇ ನಾನು ಹೇಳಕ್ ಇಷ್ಟಪಡ್ತೀನಿ ಅದು ಆ ಶ್ರಮ ಶ್ರದ್ಧೆ ಇವತ್ತು ಮಾಟಿ ನನ್ನ ಈ ಸಿನಿಮಾ ಇಡೀ ವರ್ಲ್ಡ್ ವೈಡ್ ರಿಲೀಸ್ ಆಗ್ತಾ ಇದೆ ಇದ್ರಲ್ಲಿ ನೀವೇನಾದ್ರೂ ಸ್ಪೆಷಲ್ ಗೆಸ್ಟ್ ಆಗಿ ಕಾಣಿಸ್ಕೊಂಡಿದ್ದೀರಾ ಸರ್